ಹಾಯ್ ಎಲ್ರಿಗೂ ನಮಸ್ಕಾರ, welcome back. ಒಂದು 4 ಹಸಿರು ಮೆಣಸಿನ್ಕಾಯಿ. ಹಾಯ್ ಎಲ್ರಿಗೂ ನಮಸ್ಕಾರ, welcome back to my YouTube channel Kruthigowda vlogs. ಯಾರೆಲ್ಲ ನನ್ನ ಚಾನಲ್ನ ಇನ್ನೂ ಸಬ್ಸ್ಕ್ರೈಬ್ ಮಾಡ್ಕೊಳ್ದೇ ನೋಡ್ತಿದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಹಾಗೆ ಈ ಲಾಗ್ ನಿಮ್ಗೆ ಇಷ್ಟ ಆದರೆ ಒಂದು ಲೈಕ್ ಕೊಡಿ. ಇವತ್ತಿಂದು ಲಾಗ್ ಏನಿರುತ್ತೆ ಅಂದರೆ ನಾನ್ ವೆಜ್ ಕುಕ್ಕಿಂಗೇ ಇರುತ್ತೆ ಇವತ್ತು. ಸೊ ಕೆಜಿವಷ್ಟು ಏನೋ ಸಾಂಬಾರು ಮಾಡ್ತೀನಿ, ಇನ್ನೊಂದು ಅರ್ಧ ಕೆಜಿಯಷ್ಟು ಬಿರಿಯಾನಿ ಮಾಡೋಣ ಅಂದ್ಕೊಂಡಿದ್ದೀನಿ. ಇವತ್ತು ಫುಲ್ ವಿಡಿಯೋ ಎಲ್ಲ ಕುಕ್ಕಿಂಗ್, ನಾನ್ ವೆಜ್ ಕುಕ್ಕಿಂಗ್ ವಿಡಿಯೋನೇ ಇರುತ್ತೆ.
ಜೊತೆಗೆ ಚಿಕನ್.
ಸೊ ನಾನು ಹೇಗೆ ಮಾಡ್ತೀನಿ ಮಟನ್ ಸಾಂಬಾರು ಅನ್ನೋದನ್ನ ಈ ಲಾಗಲ್ಲಿ ನಿಮಗೆ ತೋರಿಸ್ತೀನಿ. ಹಾಗೆ ಮತ್ತೆ ಅಷ್ಟು ಪುಡಿ ಹಾಕಿ ತೊಳ್ಕೊಂಬತ್ತೀನಿ. ತೊಳ್ಕೊಂಬಂದು ಫ್ರೆಂಡ್ಸ್, ಇದು ಸಾಂಬಾರಿಗೆ, ಇದು ಬಿರಿಯಾನಿಗೆ. ಇಷ್ಟು ದಿನ ಸಾಕಾಗುತ್ತೆ ಅನ್ಕೋತೀನಿ ಬಿರಿಯಾನಿಗೆ. ಎರಡೇ ಎರಡು ಲೋಟ ಹಾಕಿ ಬಿರಿಯಾನಿ ಮಾಡ್ತೀನಿ. ಒಂದು ಸ್ಪೂನ್ ಫಸ್ಟು ಎಣ್ಣೆ ಹಾಕೊಳ್ಳೋಣ. ಒಂದು ಕೆಜಿಗೆ 3 ಈರುಳ್ಳಿನ ಹಚ್ಚಿಟ್ಕೊಂಡಿದ್ದೀನಿ. ಸೊ ಈ ಈರುಳ್ಳಿನ ಹುರ್ಕೊಳ್ಳೋಣ. ಇದಕ್ಕೆ ಒಂದು 4 ಹಸಿರು ಮೆಣಸಿನ್ಕಾಯಿ. ಈಗ ಇದನ್ನ ಫ್ರೈ ಮಾಡ್ಕೊಳ್ಳೋಣ. ಸ್ವಲ್ಪ ರುಬ್ಕೊಳ್ಳೋಕ್ಕೆ ಮಿಕ್ಸಿ ಇದಾಗಿದೆ. ಈಗ ಮಿಕ್ಸಿ ಜಾರಿಗೆ ಹಾಕ್ಕೊಂಡು ಸ್ಪೂನ್ ಎಣ್ಣೆ ಹಾಕ್ತಿದ್ದೀನಿ. ಒಂದು ಈರುಳ್ಳಿ ಹಾಕ್ತಾಯಿದ್ದೀನಿ, ಒಂದಿದೆ ಈರುಳ್ಳಿ.
ಚಟಾಪಟ್.
ಸ್ವಲ್ಪ ಫ್ರೈ ಆಗಲಿ. ಈರುಳ್ಳಿ ಗೋಲ್ಡನ್ ಕಲರ್ ಬಂದಾಗ ಇದಕ್ಕೆ ಮಟನ್ ಹಾಕಬೇಕು. ಈಗ ಇದಕ್ಕೆ ಮಟನ್ ಹಾಕಬೇಕು. ನೀರು ಆದಷ್ಟು ಮಟನಿನ ನೀರು ಹಿಂಗವರೆಗೂ ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ಫ್ರೈ ಆಯ್ತಾ ಇರಲಿ. ಇದು ಈರುಳ್ಳಿ ಮತ್ತು ಹಸಿರು ಮೆಣಸಿನ್ಕಾಯಿ ಫ್ರೈ ಮಾಡ್ಕೊಂಡಿದ್ನಲ್ಲ ಅದು. ಸೊ ಶುಂಠಿ, ಬೆಳ್ಳುಳ್ಳಿ, ಚಕ್ಕೆ, 3-4 ಲವಂಗ, ಸ್ವಲ್ಪ ಸಾಂಬಾರು ಸೊಪ್ಪು, 1-2 ಸ್ಪೂನು ಅಷ್ಟು ಕಾಯಿ ಆದಷ್ಟು ಕಡಿಮೆ ಹಾಕಬೇಕು ಕಾಯಿ. ಇದಕ್ಕೀಗ ಒಂದು ಟೊಮೊಟೊ ಹಾಕಿದ್ದೀನಿ. ಇದನ್ನು ಸ್ವಲ್ಪ ನೀರು ಹಾಕ್ಕೊಂಡು ರುಬ್ಕೆ ಬರ್ತೀನಿ. ಈಗ ನೋಡಿ ಇದಿಷ್ಟು ಫ್ರೈ ಆಗಿದೆ. ಈಗ ಇದಕ್ಕೆ ಸ್ವಲ್ಪ ಸಾಂಬಾರು ಸೊಪ್ಪು, ಸ್ವಲ್ಪ ಪುದೀನ, ನಾವು ಮಟನ್ ಉಪ್ಪು, ಸ್ವಲ್ಪ ಅರಿಶಿನ ಪುಡಿ. ಇದು ಚೆನ್ನಾಗಿ ನೀರು ಹಿಂಗ್ಲಿ. ಅಷ್ಟೊತ್ತಿಗೆ ನಾವು ಮಿಕ್ಸಿ ಮಾಡ್ಕೆ ಬಂದ್ಬಿಡೋಣ. 2.5 ಸ್ಪೂನ್ ಖಾರ ಪುಡಿ ಹಾಕಿದ್ದೀನಿ, 3 ಸ್ಪೂನ್ ಸಾಂಬಾರು ಪುಡಿ ಹಾಕ್ತಿದ್ದೀನಿ. ಬೇಕು ಈ ಥರ ನೀರು ಹಿಂಗಿರ್ಬೇಕು. ಈ ಥರ ನೀರು ಹಿಂಗಿದ್ಮೇಲೆ ನಾವು ಖಾರ ಹಾಕ್ಯಂದ್ರೆ ಅದು ಸಾಂಬಾರು ತುಂಬ ಟೇಸ್ಟಾಗಿ ಬರುತ್ತೆ. ಸೊ ಈಗ ಇದಕ್ಕೆ ನಾವೇನು ರುಬ್ಕೊ ಬಂದಿದ್ದೋ ಅದನ್ನು ಹಾಕೋಣ. ನಿಮಗೆ ಸಾಂಬಾರು ಕ್ವಾಂಟಿಟಿ ಎಷ್ಟು ಬೇಕೋ ಅಷ್ಟು ಹಾಕೊಳ್ಳಿ. ನಾನು ಸ್ವಲ್ಪ ಯಾವಾಗ ಉಪ್ಪ ಇನ್ನೊಂದು ಸ್ವಲ್ಪ ಹಾಕ್ತಿದ್ದೀನಿ, ಒಂದೆರಡು ಸ್ಪೂನ್ ಬೇಕು ಉಪ್ಪು. ನಾವೇನು ಖಾರ ಹಾಕಿದ್ದು ಅದೊಂದೆರಡು ಕುದಿ ಕುದ್ದ ಮೇಲೆ ಈಗ ಇದಕ್ಕೆ ನೀರು ಹಾಕೊಳ್ಳೋದು. ಮಿಕ್ಸಿದೆ ಏನಿತ್ತು ಅದಕ್ಕೆ ನೀರು ಹಾಕಿ ಹಿಂಗೆ ಅಳ್ಳಾಡಿಸಿ ಇದಕ್ಕೆ ನೀರು ಹಾಕಿದ್ದೀನಿ. ಇದು ಸ್ವಲ್ಪ ನೀರು ಬೇಕು, ಇನ್ನೊಂದು ಸ್ವಲ್ಪ ನೀರು ಹಾಕ್ತೀನಿ. ಇದು ಮಟನ್ ಎಳೆದ್ರಾಗಿರೋದ್ರಿಂದ ಒಂದು ವಿಷಲ್ ತಗೋತೀನಿ ನಾನು. ತುಂಬ ಎಳೆದಂತೆ ಮಟನು ಹೇಳ್ಬಿಟ್ಟು ಹೋಗಿದ್ರೆ ಮಟನ್ ತುಂಬ ಎಳೆದು ಜಾಸ್ತಿ ಬೇಯಿಸ್ಬೇಡ ಅಂತ. ಸೊ ಸ್ವಲ್ಪ ತೆಳುವಾಗೆ ಮಾಡ್ಕೋಬೇಕು, ಯಾಕಂದರೆ ತುಂಬ ಗಟ್ಟಿ ಆದರೆ ಮಟನ್ ಸಾಂಬಾರು ಚೆನ್ನಾಗಲ್ಲ. ಸೊ ಇದು ಸರಿಯಾಗುತ್ತೆ ಅಂತ ಅನ್ಕೋತೀನಿ. ಒಂದೇ ಒಂದು ವಿಷಲ್ ತಗೋತೀನಿ. ವಿಷಲ್ ಹಾಕ್ಸಿದ್ರೆ ವಿಷಲ್ ಆಯ್ತು ಇರ್ತದೆ. ಇದು ಇದೊಂದು ಕಡೆ ವಿಷಲ್ ಆಯ್ತಾ ಇರಲಿ. ಅಷ್ಟರೊಳಗೆ ನಾನು ಬಿರಿಯಾನಿಗೆ ಏನೆಲ್ಲ ಬೇಕು ಅದನ್ನು ರೆಡಿ ಮಾಡಿಕೊಂಡು ಮತ್ತೆ ವಿಡಿಯೋನ ಕಂಟಿನ್ಯೂ ಮಾಡ್ತೀನಿ, ನೋಡ್ತಾ ಇರಿ. ಹಾಗೆ ಇದನ್ನು ಕಲಸಿಡೋಣ. ಅದು ಫ್ರೈ ಆದಮೇಲೆ ಒಂದು 4 ಈರುಳ್ಳಿನ ಹಚ್ಚಿಟ್ಟಿದ್ದೆ. ಸೊ ಈರುಳ್ಳಿ ಹಾಕತ್ತಿದ್ದೀನಿ. ಒಂದು ಸ್ವಲ್ಪನೂ ನೀರು ಹಾಕಳ್ದಂಗೆ ರುಬ್ಕೊಬರೋಣ. ಇದು ಸ್ವಲ್ಪ ಮಳ್ಳಿ, ಇದು ಮಳ್ಳಿ ಈಗ ಈ ಥರ ಮಳ್ತಾ ಇರ್ಬೇಕಾದ್ರೆ ಇದು ಕುಕ್ಕರ್ ಮುಚ್ಚಳ ಕ್ಲೋಸ್ ಮಾಡೋಣ. ಸೊ ಇದಾಗಲಿ, ಅಷ್ಟರೊಳಗೆ ನಾನು ಚಿಕನ್ ಗೊಜ್ಜು ಅಥವಾ ಗ್ರೇವಿನ ಏನೋ ರೆಡಿ ಮಾಡ್ತೀನಿ. ಸೊ ಹೀಗೆ ಕಂಟಿನ್ಯೂ ಮಾಡ್ತಿರ್ತೀನಿ, ವಿಡಿಯೋ ನೋಡ್ತೀರಿ. ಒಂದು 4 ಈರುಳ್ಳಿನ ಹಚ್ಚಿಟ್ಕೊಂಡಿದ್ದೆ. ಪುದೀನ ಮತ್ತು ಸಾಂಬಾರ್ ಸೊಪ್ಪನ್ನ ಫ್ರೈ ಮಾಡಬಾರ್ದು, ಹಂಗೆ ಹಾಕಬೇಕು, ಅದ್ರ ಟೇಸ್ಟ್ ಬೇರೆ ಆಗ್ಬಿಡುತ್ತೆ. ಸ್ವಲ್ಪ ಕರಿಬೇವು, ಇದು ನೀಟಾಗಿ ಫ್ರೈ ಆಗಿದೆ. ಈಗ ನೀರೆಲ್ಲ ಇದಕ್ಕೊಂದು ಸ್ವಲ್ಪ ಮಿಕ್ಸಿ ಜಾರಲ್ಲಿರೋ ನೀರ ಹಾಕ್ತಾಯಿದ್ದೀನಿ. ಒಂದು ಬಟ್ಲಿಗೆ ಸರ್ವ್ ಮಾಡ್ತಿದ್ದೀನಿ. ಯುಗಾದಿ ಹಬ್ಬದ Hosdhadka ಈಗ ಆಯಿತು ನಮ್ಮನೇಲಿ. ನಿಮ್ಮ ಮನೇಲೆಲ್ಲ ಹೇಗಾಯಿತು ಅನ್ನೋದನ್ನು ಕಮೆಂಟ್ ಬಾಕ್ಸಲ್ಲಿ ಹಾಕಿ. ಹಾಗೆ ನಾನು ಮಟನ್ ಬಿರಿಯಾನಿ ಮತ್ತು ಚಿಕನ್ ಗ್ರೇವಿನ ನಾನು ನೆಕ್ಸ್ಟ್ ಲಾಗಲ್ಲಿ ಹಾಕ್ತೀನಿ. ಒಂದೇ ವಿಡಿಯೋಗೆ ಹಾಕೋಕ್ಕೆ ಲಾಂಗ್ ಆಗುತ್ತೆ ಅಂತ ಹೇಳಿ ಆ ರೆಸಿಪಿನ ಏನು ಶೇರ್ ಮಾಡ್ಕೊಂಡಿಲ್ಲ ಈ ವಿಡಿಯೋದಲ್ಲಿ. ಸೊ ನೆಕ್ಸ್ಟ್ ಲಾಗಲ್ಲಿ ಅದನ್ನು ನಾನು ನಿಮ್ಮ ಹತ್ರ ಶೇರ್ ಮಾಡ್ಕೊತೀನಿ. ಮಟನ್ ಬಿರಿಯಾನಿ ಅಂತೂ ತುಂಬ ಚೆನ್ನಾಗಿ ಬಂದಿತ್ತು. ಸೊ ಇವತ್ತಿನ ಲಾಗ್ ಇಲ್ಲಿಗೆ ಎಂಡ್ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. I hope ನಿಮ್ಗೆಲ್ರಿಗೂ ಈ ಲಾಗ್ ಇಷ್ಟ ಆಗಿದೆ ಅಂತ ಅನ್ಕೋತೀನಿ. ಸೊ ಇಷ್ಟ ಆದರೆ ಒಂದು ಲೈಕ್ ಕೊಡಿ, ಹಾಗೆ ಏನು ಅನ್ನಿಸ್ತು ಅನ್ನೋದನ್ನು ಕಮೆಂಟ್ ಬಾಕ್ಸಲ್ಲಿ ಹಾಕಿ. ಮತ್ತೆ ಮುಂದಿನ ಲಾಗಲ್ಲಿ ನಾನು ನಿಮಗೆ ಸಿಗ್ತೀನಿ. ಅಲ್ಲಿವರೆಗೂ ಬಾಯ್.